ಹಾಯ್ ಫ್ರೆಂಡ್ಸ್, ಇಲ್ಲಿ ನೋಡಿ. ಸೊ PDO ಕಾಲ್ ಮಾಡಿದ್ದಾರೆ, ಅದೇ ರೀತಿ ವಿಲೇಜ್ ಅಕೌಂಟೆಂಟು ಕೂಡ ಕಾಲ್ ಮಾಡಿದ್ದಾರೆ, ತಾಲೂಕು ಅಧಿಕಾರಿ ಕಾಲ್ ಮಾಡಿದ್ದಾರೆ. ಸೊ ನಿಮಗೆಲ್ಲ ಇದು ಓದೋ ಟೈಮ್ ಅಂತಲೇ ಹೇಳ್ಬೋದು. ಸೊ ಅದಕ್ಕೆ KPSC KEA group C ಸಿಲೆಬಸ್ಸೇ PDOಗೂ ಇರೋದ್ರಿಂದ ಮತ್ತು ವಿಲೇಜ್ ಅಕೌಂಟೆಂಟ್ಗೂ ಕೂಡ ಗ್ರೂಪ್ ಸಿ ಸಿಲೆಬಸ್ಸೇ ಇರೋದ್ರಿಂದ ಎಲ್ಲರೂ ಕೂಡ ಕೇಳ್ತಿದ್ರಿ, ಓಕೆ, ಪೇಪರ್ 1ಗೆ ಯಾವುದಾದ್ರೂ ಬುಕ್ ಇದೆಯಾ ಅಂತ. ಇದು ಪೇಪರ್ 1ನಲ್ಲಿ ಇದು ಅಂದರೆ ಇದು ಏನಿದೆ ಅಂದರೆ question paper solved, okay, solved question paper book. Okay, ಇದರ ಆಥರ್ ಬಂದುಬಿಟ್ಟು ಲಕ್ಷ್ಮಣ್ ಗಡೇಕರ್ ಅವರು. ಓಕೆ, ಇದು ಏನು ಕಂಟೆಂಟ್ ಇದೆ ಅಂತ ಹೇಳಿ ನಾವು ನೋಡ್ತಾ ಹೋಗೋಣ. ಇಲ್ಲಿ ನೋಡಿ, KPSC KEAಯ ಗ್ರೂಪ್ ಸಿ ಪರೀಕ್ಷೆಯ ಸಮಗ್ರ ಮಾಹಿತಿ ಹಾಗೂ ಪಠ್ಯಕ್ರಮ, ಸ್ಪರ್ಧಾರ್ಥಿಗಳಿಗೆ ಸಲಹೆ ಇದೆ. ಇನ್ನು ಕ್ವಶನ್ ಪೇಪರ್ ಇದೆ, ಓಕೆನಾ? ಏನು KPSC group C ಪತ್ರಿಕೆ 1 ಸಾಮಾನ್ಯ ಜ್ಞಾನ 30-4-2023ರಂದು ನಡೆದಿರ್ತಕ್ಕಂಥ ಕ್ವಶನ್ ಪೇಪರು. ಅದೇ ರೀತಿ 2-4-2023, 19-3-2023, 22-1-2023, 30-11-2023. ಇದು ಸಾಲ್ವ್ಡ್ ಕ್ವಶನ್ ಪೇಪರ್ ಇದೆ. ಇದು ಮತ್ತು ವಿತ್ ಎಕ್ಸ್ಪ್ಲನೇಷನ್ನು ಕೂಡ ಇದೆ, ಓಕೆನಾ? ವಿತ್ ಎಕ್ಸ್ಪ್ಲನೇಷನ್ ಇದೆ. ಸೊ ನೀವೇ ನೋಡ್ಬೋದು ಇಲ್ಲಿ 19-12-2021, 5-12-2021, 24-9-2018, 23-9-2018, 22-9-2018, 15-10-2017, 11-12-2016, 28-8-2016. ಇದಿಷ್ಟು ಕ್ವಶನ್ ಪೇಪರ್ ಇದೆ, ಸಾಲ್ವ್ಡ್ ಕ್ವಶನ್ ಪೇಪರ್. ಯಾವ ರೀತಿ ಇದೆ ಅಂತ ಹೇಳಿ ಒಂದು ಸಮ್ ಪೇಜಸ್ನ ನೋಡೋಣ, ಓಕೆನಾ? ನೋಡ್ಬೋದು. ಓಕೆ, ಒಂದು ಕ್ವಶನಿಗೆ ಯಾವ ರೀತಿ ಇವರು ಆನ್ಸರ್ ಕೊಟ್ಟಿದ್ದಾರೆ, ಎಕ್ಸ್ಪ್ಲನೇಷನ್ ಕೊಟ್ಟಿದ್ದಾರೆ ಅಂತ ಹೇಳಿ ಇದೇ ರೀತಿ, ಓಕೆ, ಎಲ್ಲದೂ ಕೂಡ ಇದೆ, ಓಕೆನಾ? ಒಂದು ಸಮ್ ಪೇಜಸ್ನ ತೋರಿಸ್ತೀನಿ. 4 ಆಪ್ಷನ್ಗೂ ಕೂಡ ಎಕ್ಸ್ಪ್ಲನೇಷನ್ ಮಾಡಿದ್ದಾರೆ. ಸೊ ಈ ಬುಕ್ ಬೇಕು ಅಂದರೆ ಸ್ಕ್ರೀನಲ್ಲಿ ಕಾಣಿಸ್ತಾ ಇದೆ, ಆ ನಂಬರ್ಗೆ ಕಾಲ್ ಮಾಡಿ, free shipping ಇರುತ್ತೆ. ಸೊ ನೀವು ಕಾಲ್ ಮಾಡಬೇಕು ಅಂತಲೇ ಏನಿಲ್ಲ, ವಾಟ್ಸಪ್ಪಲ್ಲೂ ಕೂಡ ಮೆಸೇಜ್ ಮಾಡ್ಬೋದು ಈ ಬುಕ್ ಬೇಕು ಅಂತ. ಸೊ ಅಮೌಂಟನ್ನು ಕೂಡ ಅಲ್ಲೇ ಸೆಂಡ್ ಮಾಡಿ, ಓಕೆ. ನಮ್ಮ ನಂಬರ್ನ ಸೇವ್ ಮಾಡ್ಕೊಳ್ಳಿ, ರೆಗ್ಯುಲರಾಗಿ ನೀವು ಅಪ್ಡೇಟ್ ಬರ್ತಾ ಹೋಗುತ್ತೆ, ನೀವು ನೋಡ್ತಾ ಹೋಗ್ಬೋದು, ಓಕೆನಾ? ಥ್ರೂ ಪೋಸ್ಟ್ ಹೇಗೆ ಕಳಿಸ್ತೀರಾ, ಹೇಗೆ ಕಳಿಸ್ತೀರಾ, ನಿಮ್ಮದು ವೆಬ್ಸೈಟ್ ಇದೆಯಾ ಅಂತ ಕೇಳ್ತಾ ಇದ್ದೀರಾ. ಸೊ ವೆಬ್ಸೈಟ್ ಅಂತೂ ಯಾವುದೂ ಇಲ್ಲ ಸದ್ಯಕ್ಕೆ. ಸೊ ಹಾಗಾಗಿ ಥ್ರೂ ಪೋಸ್ಟ್ ಮುಖಾಂತರನೇ ಕಳಿಸ್ಕೊಡ್ತಾ ಇದ್ದೀವಿ. ಸೊ ಈ ಬುಕ್ಸ್ ಬೇಕು ಅಂದರೆ ಅವೈಲೇಬಲ್ ಇದೆ, ಕಾಂಟ್ಯಾಕ್ಟ್ ಮಾಡಿ, ಓಕೆನಾ? ಸೊ ಸಮ್ ಪೇಜಸ್ನ ತೋರಿಸ್ತಾ ಇದ್ದೀನಿ, ನೀವೇ ನೋಡ್ಬೋದು. ಸೊ ಈ ಬುಕ್ ಬೇಕು ಅಂದರೆ ಕಾಂಟ್ಯಾಕ್ಟ್ ಮಾಡಿ ಫ್ರೆಂಡ್ಸ್. ಎಲ್ಲ ರೀತಿ ಎಲ್ಲ ಬುಕ್ಕಿಗೂ ಕೂಡ free shipping ಇರುತ್ತೆ, ಯಾವುದೇ ರೀತಿ ಶಿಪ್ಪಿಂಗ್ ಚಾರ್ಜ್ ಇರಲ್ಲ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.